ಮಾತೆರೆಗ್ಲ ತರೆ ತಗ್ಗಾದ್ ಪುಡಾರೊಂದು ನಿಕ್ಲೆಗಾದ್ ಎನ್ನ ಕವಿತೆ ಎನ್ನ ಅಜ್ಜೆರು. ಎನ್ನ ಅಜ್ಜೆರು ಇತ್ತೆ ಇಜ್ಜೆರು, ತೋಜೊಂದುಂಡು ಅಜ್ಜೆರಿನ ನಿರೆಲು. ಎನ್ನ ಅಜ್ಜೆರು ಇತ್ತೆ ಇಜ್ಜೆರು, ತೋಜೊಂದುಂಡು ಅಜ್ಜೆರಿನ ನಿರೆಲು. ಕೇನೊಂದುಂಡು ಉದಯ ರಾಗದ ಪೊರ್ಲು. ಪೊರ್ತು ಮೂಡುನ ದುಂಬೆ ಲಕ್ಕದು ಚಾವಡಿದ ಮಣ್ಣ ಚಿಟ್ಟೆಡು ಕುಲ್ಲುದು ರಂಗ ನಾಯಕ ರಾಜೀವ ಲೋಚನ ರಮಣನೆ ಬೆಳಗಾಯಿ ತೇಳೆನ್ನುತ್ತ ಉಂದೆಂಚಿನ ಅಜ್ಜೆರಿನ ಉದಯರಾಗ. ರಾಗದ ಒಟ್ಟುಗೆ ಬಚ್ಚಿರೆ ಕುಟ್ಟುನ ಕುಟ್ಟು ಕುಟ್ಟು ತಾಳ. ಪರಬೆರಿತ್ತಿನ ಇಲ್ಲಡು ಜವನೆರೆಗ್ ನಿದ್ರೆ ಮಲ್ಪರೆಗೆಜ್ಜಿ, ತಪ್ಪತ್ತು ಅಜ್ಜೆರೆಗ್ ನಿದ್ರೆನೇ ಬರೊಂದಿಜ್ಜಿ. ರಾಗ ಉಂತುಂಡು ಮಂತ್ರ ಸುರುವಾಂಡು. ಜೋಕುಲು ಬೇಗ ಲಕ್ಕೊಡು ಓದೊಡು, ಪುಲ್ಯರದ ಓದು ತರೆಕ್ ಪತ್ತುಂಡು ಮಗ, ಲಕ್ಕದು ಮೋನೆ ದೆಕ್ಕದು ಓದು ಮಗ. ಓಲುಂಡು ಇತ್ತೆ ಈ ಮಂತ್ರ ಉದಯರಾಗ. ಲಕ್ಕಿನವೇ ಪೊರ್ತು ಮಲ್ತಿನವೇ ಬೇಲೆ. ನರಮಾನ್ಯಗ್ ಇತ್ತೆ ಪೂರ ಸ್ವತಂತ್ರ ಅಂದು ಎನ್ನ ಅಜ್ಜೆರು ಇತ್ತೆ ಇಜ್ಜೆರು. ಅಜ್ಜೆರು ಲಕ್ಕಂತಿನ ಕುಲ್ಲ ನಿರೆ ಕರೆಟ್ ಇಜ್ಜೆರು. ಎನ್ನ ಅಜ್ಜೆರೆಗ್ ಪೊಂಜೋ ಹೆಚ್ಚ ಪಾತೆರಗಿಜ್ಜಿ, ಗಟ್ಟಿ ಪಾತೆರಗಿಜ್ಜಿ, ಗಟ್ಟಿ ನಡಪರೆಗಿಜ್ಜಿ, ಗಟ್ಟಿ ತೆಲಿಪರೆಗಿಜ್ಜಿ. ಓಲಾಂಡಲ ಪಾತೆರಿಯರ ಶುರುವಾಂಡ್ ಅಜ್ಜೆರನ ಒಂಜಿ ಕೆಮ್ಮ. ಬಾಯಿ ಮುಚ್ಚೋಡು ಅಪಗನೆ ಅಜ್ಜಿ ಅಮ್ಮ. ಎನ್ನ ಅಜ್ಜೆರೆಗ್ ಬಡಪತ್ತು ಇತ್ತುಂಡು, ಮೇನಿಲ್ಕೆ ಸಾಲ ಇತ್ತುಂಡು, ಆಂಡಲ ಉಡಲಗ್ ಬಡಪತ್ತು ಇತ್ತಿಜಿ. ಉಪವಾಸ ಬೂರುದು ಏರೆಗ್ಲಾ ಗೊತ್ತಿಜಿ. ನಾಲು ಜನ ಇಲ್ಲಗ್ ಬರಡು ಉಣೋಡು, ನಾಲು ದಿನ ಇತ್ತದು ಪೋವಡು. ಇಜ್ಜಿ ಪಂಡದು ಗೊತ್ತುಜಿ ಒಂದು ಎನ್ನ ಅಜ್ಜೆರೆನ ಮರ್ಜಿ. ಬೆನ್ನೆರು ಬತ್ತೆರ ಇಲ್ಲಡು ಒಣಸುದ ಗೌಜಿ. ನುಪ್ಪು ಪಾಡಿನ ಇಲ್ಲಗ ಬಡಪತ್ತು ಬರಂದು ಮಗ ಒಂದು ಅಜ್ಜೆರೆನ ಕಡೆಮುಟ್ಟದ ಪಾತೆರೋ. ನುಪ್ಪು ಪಾಡಿನ ಇಲ್ಲಗ ಬಡಪತ್ತು ಬರಂದು ಮಗ ಒಂದು ಎನ್ನ ಅಜ್ಜೆರೆನ ಕಡೆಮುಟ್ಟದ ಪಾತೆರೋ. ಅಂದು ಎನ್ನ ಅಜ್ಜೆರು ಇತ್ತೆ ಇಜ್ಜೆರು. ಅಜ್ಜೆರು ಲಕ್ಕಂತಿನ ಕುಲ್ಲ ನಿರೆ ಕರೆಟ್ ಇಜ್ಜೆರು. ಎನ್ನ ಅಜ್ಜೆರು ಹೆಚ್ಚ ಓದಿನಾರತ್, ಓದಿನೈನು ಮದತ್ನಾರು ಖಂಡಿತ ಅತ್. ಪಾತೆರ ಪಾತೆರಗು ಸತ್ಯೋ ಧರ್ಮೋ ನ್ಯಾಯೋ ನೀತಿ ಜಾತಿ ದಕಲೆನ ಪರಜಾತಿ ದಕಲೆನ ವಿವಾದಗೂ ಅಜ್ಜೆರನವೇ ಪಂಚಾಯಿತಿ. ಅವು ಸತ್ಯದ ಧರ್ಮದ ನೀತಿದ ಪಂಚಾಯಿತಿ. ಊರುಡು ಅಜ್ಜೆರನ ಪಾತೆರಗು ಆತು ಬಿಲೆ. ಓಲುಂಡುಗೆ ಇತ್ತೆ ಇಂಚಿತ್ತಿ ನೆಲೆ. ಅಂದು ಎನ್ನ ಅಜ್ಜೆರು ಇತ್ತೆ ಇಜ್ಜೆರು. ಅಜ್ಜೆರು ಲಕ್ಕಂತಿನ ಕುಲ್ಲ ನಿರೆಕರೆಟು ಇಜ್ಜೆರು.
ಅಜ್ಜರು ಸಾಲೆಗ್ ಪೋನಗ ರಾಮಾಯಣ ಓದಿಯರಿಗೆ, ಭಾರತ ಓದಿಯರಿಗೆ, ಗೀತೆಲ ಓದಿಯರಿಗೆ. ಏರ ಪಂಡರಿಗೆ ಈ ಸೂದ್ರೆ ಸಂಸ್ಕೃತ ಓದರೆ ಬಲ್ಲಿ, ಓದುಂಡ ದುಂಬುದ ಜನ್ಮಡು ಚಂಡಾಲೆ ಅಪ್ಪ ಪಂಡದು. ಎನ್ನ ಅಮ್ಮಿರು ಸಂಸ್ಕೃತ ಓದುನಗ ಮಂತ್ರ ಸ್ತೋತ್ರ ಪನ್ನಗ ಅಜ್ಜೆರ್ ಪಣೊಂದಿತ್ತಿನ ಪಾತೆರ ಒಂದು. ಅಮ್ಮೆರೆನ ಬರೆಪಾಟಿಗೆ, ಕವಿತೆ, ಹರಿಕತೆ, ಯಕ್ಷಗಾನ ಪಂಡ ಅಜ್ಜೆರೆಗ್ ಖುಷಿಯೇ ಖುಷಿ. ಅಮ್ಮೆರು ಓದೊಡು, ಅಜ್ಜೆರ್ ಕೇನೊಡು, ಅಪಗ ಎನ್ನ ಅಜ್ಜೆರೆನ ಮೋನೆ ತೂವೊಡು. ಎನ್ನ ಅಜ್ಜೆರು ಕಣ್ಣೀರು ದೆತ್ತಿನೋ ಯಾನು ತೂತೆ. ಬಡಪತ್ತುಗತ್ತು ಸಾಲ ಸಂದಾಯ ಮಲ್ತು ಜೀ ಪಂಡುದು ಹರಿಶ್ಚಂದ್ರ ನಳದಮಯಂತಿನ ಕತೆ ಓದುದು, ಧರ್ಮರಾಯನ ಅರ್ಥ ಪಂಡುದು ತನ್ನಾತೆಗೆ ತಾನ್ ಕುಲ್ಲುದು. ಅಂದು ಎನ್ನ ಅಜ್ಜೆರು ಇತ್ತೆ ಇಜ್ಜೆರು, ಅಜ್ಜೆರ್ ಲಕ್ಕಂತಿನ ಕುಲ್ಲ ನಿರಕರೆಟ್ ಇಜ್ಜೆರು. ಎನ್ನ ಅಜ್ಜೆರಿಗ್ ಜರ ಬರಡು, ಅಪಗ ಕೇನೊಡು ಓಲುದಾಂತಿನ ಪದ, ಜೈಮಿನಿ ತೊರವೆ ಭಾರತದ ಪದ, ಬಾರುಮೆಪ್ಪುನ ಪದ, ರಾಗಿ ಬೀಸುನ ಪದ, ಸೋಬಾನೆ ಪದ, ದಾಸರೆ ಪದ, ಯಕ್ಷಗಾನದ ಪದ. ಎನ್ನ ಅಜ್ಜರು ಕಡೆಮುಟ್ಟ ಬೆಂದದೆ ಸೊಂದುದೆ ದೂರ ಪೋಯರು, ಪೋಪೆ ಪಂಡದು ಪೋಯರು, ಸತ್ಯೋ ಧರ್ಮದ ಸಾದಿತೋ ಜಾದು ಪೋಯರು. ಅಂದ್ ಎನ್ನ ಅಜ್ಜೆರು ಇತ್ತೆ ಇಜ್ಜೆರು, ಅಜ್ಜೆರ್ ಲಕ್ಕಂತಿನ ಕುಲ ನಿರೆ ಕರೆಟ್ ಇಜ್ಜೆರು. ಮಾತೆರೆಗ್ಲ ಪುಡಾರೊಂದುಲ್ಲೆ.